ಹಾಗಿದ್ರೆ ನಾವೇನು ಬೇರೆಯವ್ರದ್ದು ಆಮೇಲೆ ಸಮಾಜದ್ದು ಯೋಚನೆ ಮಾಡೋಣಪ್ಪ, ನಮ್ಮ ಮಕ್ಕಳಿಗೆ ನಾವು ವಿಷ ಹಾಕ್ತಿದ್ದೀವಪ್ಪ. ಈಗ ಬೇರೆಯವ್ರಿಗೆ ಅವಕಾಶ ಇಲ್ಲ, ಅವ್ರು ಕೊಂಡ್ಕೊಂಡು ತಿನ್ಬೇಕು, ನಾವು ವಿಷ ಹಾಕಿರೋ ಅವ್ರು ತಿನ್ನಲೇಬೇಕು.
ತಿನ್ನಲೇಬೇಕು. ನಾವು ಬೆಳೆಯೋರೇನೆ
ನಾವು ನಮ್ಮ ಮಕ್ಕಳಿಗೆ ನಮ್ಮ ಮನೆಗೆ ವಿಷದ ಇಲ್ದಂಗೆ ಮಾಡೋಕ್ಕೆ ಸಾಧ್ಯ ಆಗಿದೆಯಾ? ಬೇಡ. ಯೋಚನೆ ಮಾಡಿದ್ದೀವಾ?
ಇಲ್ಲ,
ಯಾವಾಗ ಮಾಡ್ತೀವಿ? ಮಾಡ್ಬೇಕಾ ಬೇಡವಾ?
ಮಾಡಲೇಬೇಕು.
ಮಾಡ್ಬೇಕು.
ಮತ್ತು ಯಾಕೆ ಕಂಪ್ನಿಗಳನ್ನ ಬೆಳೆಸ್ತಾ ಇದ್ದೀವಿ? ಒಂದು ತಾಲೂಕು ಲೆವೆಲಲ್ಲಿ ಒಬ್ಬ ಗೊಬ್ಬರದ ಅಂಗಡಿ ಮಾಡ್ತಾನೆ, ಇವರು ವರ್ತಕರು ಇರ್ಬೋದು ಅಲ್ವಾ, ಬೇರೆ ಏನೋ ವರ್ತಕರು ಇರ್ಬೋದು. ಆ ಗೊಬ್ಬರದ ಅಂಗಡಿ ಮಾಡ್ದಾನು ಒಂದು ವರ್ಷದಲ್ಲಿ ಒಂದು ಮನೆ ಕಟ್ತಾನೆ
ಹ್ಞೂ, ಕಟ್ಟಾರೆ ಕಟ್ಟಾರೆ.
ಕಟ್ಟಾರ ಕಟ್ಟಾರ.
ಅಲ್ವೇನ್ರಿ?
ಹ್ಞೂ, ಆಗಿದೆ, ಕಟ್ಟಾರೆ.
ನೀನು 50 ವರ್ಷದಿಂದ ವ್ಯವಸಾಯ ಮಾಡ್ತೀಯ, ನೀನು ಮುರಿದೋಗಿರೋ ಬಾಗಿಲು ಕೇಳೋಕ್ಕಾಗಿಲ್ವಲ್ರಿ ನೀನು?
ಅಲ್ಲ, ಅವನು ಅಂಗಡಿ ನಾವು ಕೇಳ್ತೀವಿ, ಅಣ್ಣ ಏನು ಯಾಕೆ ಗೊಬ್ಬರ ಹಾಕೋಣ ಅಣ್ಣ ಇವಾಗ ಈ ಗಿಡಕ್ಕೆ ಅಂತೀವಿ.
ಹಾಂ, ಅದನ್ನೇ ಫಸ್ಟೇ ಹೇಳ್ದೆ ನಾನು, ಎಂದೂ ಮಣ್ಣು ಮುಟ್ಟದವರಿಂದ ಮಣ್ಣಿನ ಕತೆ ಕೇಳಿ ನಾವು ಕೃಷಿ ಮಾಡ್ತಾ ಇದ್ದೀವಿ, ಅದಕ್ಕೋಸ್ಕರ ನಾವು ಅವನತಿಲಿದ್ದೀವಿ.
ಹಾಂ, ಕೇಳಿ ನಾವು ಕೃಷಿ ಮಾಡ್ತಾ ಇದ್ದೀವಿ. ಹಾಂ,
ಮೊದಲನೇದು ಬೆಳೆಗಳ ಸಂಯೋಜನೆ. ಒಂದು ಭೂಮಿನಲ್ಲಿ ಒಂದು ಬೆಳೆ ಬೆಳಿಬಾರ್ದು. ಈಗ ನೀವು ನೋಡ್ತಾ ಬಂದ್ರಿ ಅಲ್ವಾ, ಇನ್ನು ನೋಡೋದೈತೆ. 33 ವರ್ಷ ಆಯ್ತು ನಾನು ಬೇಸಾಯ ಬಿಟ್ಟು. 33 ವರ್ಷದಿಂದ ರಾಸಾಯನಿಕಗಳನ್ನು ಬಳಸಲ್ಲ, 33 ವರ್ಷದಿಂದ ಲೇಬರ್ ಇಲ್ಲ. ನೀವು ಯಾರಾದರೂ ಲೆಕ್ಕ ಬರೆದಿದ್ದಾರೆ ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗುತ್ತೆ ನೋಡಿ. ನಾನೇನು ದುಡಿಮೆ ಮಾಡಲ್ಲ, ನಾನು ಚೆನ್ನಾಗಿ ಮಾಡಿಲ್ಲ, ನನ್ನ ತೋಟ ಚೆನ್ನಾಗಿಲ್ಲ. ನೀವು ಚೆನ್ನಾಗಿ ಮಾಡಿದ್ದೀರಲ್ಲ, ಒಂದು ವರ್ಷಕ್ಕೆ ಉತ್ಪಾದನೆ ಎಷ್ಟಾಗುತ್ತೆ, ಖರ್ಚು ಎಷ್ಟು ಬರುತ್ತೆ ಲೆಕ್ಕ ಬರೆದಿದ್ದರೆ.
ನಾವು 10 ಲಕ್ಷಕ್ಕೆ 4 ಲಕ್ಷ ಖರ್ಚು ಮಾಡಿರ್ತೀವಿ, 4-5 ಲಕ್ಷ ಖರ್ಚು ಮಾಡಿ
ಅಂದರೆ ನೀವು 4 ಲಕ್ಷ 5 ಲಕ್ಷ ಉತ್ಪಾದನೆ ಮಾಡಿದರೆ ಖರ್ಚಿಲ್ದಲೆ,
ಗೊಬ್ಬರ. ಹಾಂ,
10 ಲಕ್ಷ ಖರ್ಚು ಮಾಡಿ ಉತ್ಪಾದನೆ ಮಾಡಿದರೆ ಯಾವುದು ಲಾಭ, ಯಾವುದು ನೆಮ್ಮದಿ?
ಇದೇ ವಾಸಿ ಹಾಕೈತೆ. ನಾವು ಖರ್ಚು ಮಾಡಿ ಲಾಭದ ಮಾಡ್ತಾಯಿದ್ವಿ.
ಇದು ಉಳಿತೈತಲ್ಲ, 10 ಹೋಗಿರ್ತೈತಿ. ಇದು ಮಾಡಿದ್ರೆ 10ಕ್ಕೆ 10 ಉಳಿತೈತಿ.
10 ಮಾಡೋದು ಬೇಡಪ್ಪ, ನಾವು 10 ಸಂಪಾದನೆ ಮಾಡೋದು ಬೇಡಪ್ಪ, 4-5 ಆದರೂ ನೆಮ್ಮದಿಯಾಗಿ ಜೀವನ ಮಾಡ್ತೀಯಲ್ರಿ.
ಹಾಂ, ಉಳಿತೈತೆ. ಹಾಂ ಹಾಂ
ಈಗ ಇಷ್ಟೆಲ್ಲ ನೀನು 5 ಲಕ್ಷ ನೀನು ಖರ್ಚು ಮಾಡ್ಬೇಕಾದ್ರೆ ಸುಮ್ಮನೆ ಜೋಬಿಂದ ಹಿಂಗೆ ಖರ್ಚಾಗಲ್ಲ,
ಮಾಡ್ತೀವಿ, ಜೀವನ ಮಾಡ್ತೀವಿ.
ಹಾಂ,
ಅಷ್ಟೆಲ್ಲ ಶ್ರಮ ಐತೆ.
ಶ್ರಮ ಹಾಕಿ ಅದು ತೆಗೆದು ಮಾಡ್ಬೇಕು ನಾವು.
ಶ್ರಮ ಐತೆ, ಶ್ರಮ ಐತೆ, ಶ್ರಮ ಐತೆ.
ಅದ್ರ ಜೊತೆಲಿ ನಿನ್ನ ಕೂಲಿ ನಾನು ರೈತ ಯಾವತ್ತೂ ಲೆಕ್ಕ ಹಾಕಿಲ್ಲ, ನಿನ್ನ ಟೆನ್ಷನ್ ಯಾವತ್ತೂ ಲೆಕ್ಕ ಹಾಕಿಲ್ಲ, ಆಚೆ ಕೊಟ್ಟಿರೋದು ಲೆಕ್ಕ ಬರ್ದಿದ್ಯಾ.
ಹ್ಞೂ, ಹಾಂ,
ನಿಂದೇನ ಲೆಕ್ಕ ಹಾಕಿದ್ರೆ ನಿನಗೇನು ಉಳಿಯುತ್ತೆ?
ಜೀರಾನೆ.
ಏನು ಉಳಿಯಲ್ಲ.
ಈಗ ಒಬ್ಬ ಎಂಪ್ಲಾಯಿ ಈ ದೇಶದಲ್ಲಿ ಸಂಬಳ ತಗೊಂಡು ಕೆಲಸ ಮಾಡೋದನ್ನ ಸೇವೆ ಅಂತ ಮಾಡ್ಯಾವ್ರಿ ಅಲ್ವೇನಪ್ಪ? ಈಗ ತಿಂಗಳ ತಿಂಗಳ ಸಂಬಳ ತಾಂತಾನೆ, ಇನ್ಕ್ರಿಮೆಂಟ್ ತಾಂತಾನೆ, ಪೆನ್ಷನ್ ತಾಂತಾನೆ, ಜೀವನ ಪರ್ಯಂತ ಸಾಗುತ್ತೆ. ಆದರೂ ಅವ್ರದನ್ನು ಸೇವೆ ಅಂತ ಪರಿಗಣಿಸುತ್ತೆ ಸರ್ಕಾರ, ಸಮಾಜ.
ಹಾಂ
ನೀವು ಜೀವನ ಪರ್ಯಂತ ಕವಡೆ ಕಟ್ಕೊಂಡು ಹಗಲು ರಾತ್ರಿಗೆ ಇದ್ರಿ ನೀವು, ಅವ್ರು 8 ಗಂಟೆ ಕೆಲಸ ಮಾಡಿರು, ನೀವು ಹಗಲು ರಾತ್ರಿ ಮಾಡಿರಲ್ರಿ.
ಹಾಂ, ನಮ್ಮ ಪರಿಗಣಿಸಿಲ್ಲ, ನಮ್ಮನ್ನಿಲ್ಲ.
ಹೌದೌದು.
ಸೇವೆ ಅನ್ನೋ ಪದ ಎಲ್ಲಾದರೂ ಐತೇನ್ರಿ?
ಇಲ್ಲ ಇಲ್ಲ, ರೈತ ಸೇವೆ ಇಲ್ಲವೇ ಇಲ್ಲ.
ಇಲ್ಲ ಇಲ್ಲ
ಮತ್ತು ಪುಕ್ಸಟ್ಟೆ ಮಾಡಿದ ಸೇವೆ ಇಲ್ಲ.
ಹಾಂ
ಎಲ್ಲ ತಗೊಂಡು ಸರ್ಕಾರ ಹಾಳು ಮಾಡಿ ಕಾಲ ಆಧಾರಿತ ಕೂಲಿ, ಇನ್ನೊಂದು ಪಾಯಿಂಟ್ ಸೇರಿಸ್ತೀನಿ ಅದಕ್ಕೆ, ಕಾಲ ಆಧಾರಿತ ಕೂಲಿ.
ಹಾಂ
10 ಗಂಟೆಗೆ ಬರಬೇಕು, 5 ಗಂಟೆಗೆ ಹೋಗ್ಬೇಕು. ಅವ್ನು ಎಷ್ಟು ಕೆಲಸ ಮಾಡ್ತಾನೆ ಅಂತ ಎಲ್ಲೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಅವನು ಟೈಮ್ ನೋಡ್ತಿರ್ತಾನೆ.
ಅಂದರೆ ಕಾಲಾಧಾರಿತ ಕೂಲಿ ಮಾಡಿ ಈ ದೇಶ ಅವನತಿಲೈತೆ. ನಾವು ಕಾಲ ನೋಡ್ದಂಗೆ ಕೆಲಸ ಮಾಡಿ ಅವನತಿಲಿದ್ದೀವಿ.
ಕೆಲಸ ಮಾಡಿದ್ರು ನಾವು ಅವನ ಹತ್ರ.
ಈ ದೇಶದಲ್ಲಿರೋ ಅಂಥ ಎಲ್ಲ ರಾಜಕಾರಣಿಗಳು, ಎಲ್ಲ ಅಧಿಕಾರಿಗಳು ರೈತರ ಮಕ್ಕಳೇ. ಎಲ್ಲರೂ ರೈತರ ಹೆಸರು ಹೇಳ್ತಾರೆ, ಎಲ್ಲರೂ ರೈತರು ಬೆನ್ನೆಲುಬು ಅಂತಾರೆ.
ಅಂತಾರೆ.
ರೈತನ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ.
ಯಾರು ಕಾಳಜಿ ಇಲ್ಲ ಇಲ್ಲ ಇಲ್ಲ.
ನಮ್ಮಲ್ಲಿ ಭಾಳ ಜನ ಸರ್ ನಿಮ್ಮಂಗೆ ಹೇಳಿ ದೇಶಕ್ಕೆ ಅನ್ನ ಕೊಡೋಕ್ಕಾಗ್ತಾರ ಸರ್? ನಿಮ್ಮ ಬಗ್ಗೆ ಯಾರಾದರೂ ಯೋಚನೆ ಮಾಡ್ಯಾರನಪ್ಪ? ಈ ಸ್ವತಂತ್ರ ಭಾರತದಲ್ಲಿ ಯಾವುದಾದ್ರೂ ಒಂದು ವಿಧಾನಸಭೆಯಲ್ಲಿ ಅಥವಾ ಲೋಕಸಭೆಯಲ್ಲಿ ಒಂದು ಗಂಟೆ ರೈತನ ಬಗ್ಗೆ ಚರ್ಚೆ ಆಗಿದ್ದ ಇತಿಹಾಸ ಇದೆಯಾ ನಮ್ಮ ದೇಶದಲ್ಲಿ?
ಇಲ್ಲ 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 ಇಲ್ಲ.
ದೇಶದ ಬಗ್ಗೆ ಅನ್ನ ಕೊಡೋ ಬಗ್ಗೆ ಮಾತಾಡ್ತಿರಲ್ಲ, ಸರಿ ಇದೆ. ನಿಮ್ಮ ಬಗ್ಗೆ, ನೀವು ಅನ್ನ ಕೊಡೋರ ಬಗ್ಗೆ ಯಾರಾದರೂ ಮಾತಾಡ್ಯಾವ್ರಾ? ಈ 20 ವರ್ಷದ ಇತಿಹಾಸ ತೆಗೀರಿ, ಅಂಕಿ ಸಂಖ್ಯೆಗಳನ್ನು ತೆಗೀರಿ. ಒಬ್ಬ ಅಧಿಕಾರಿ ಅಥವಾ ಒಬ್ಬ ಎಂಪ್ಲಾಯಿಗೆ ಎಷ್ಟು ಸಂಬಳ ಇತ್ತು, ಇವತ್ತು ಎಷ್ಟು ಸಂಬಳ ಐತೆ, ನಿಮ್ಮ ಕೃಷಿ ಉತ್ಪನ್ನಕ್ಕೆ ಏನು ಬೆಲೆ.